ಚಾರ್ಜರ್ ಕೊಡವ ಎನ್ಎಸಿ. ಬರಿತಾ ಇದೆಯಾ? ಬರ್ಕೊ ಬರ್ಕೊ. ವೈರ್ ನೋಡ್ದ? ವೈರು ಕೆಂಪುದು. ನೋಡ್ತಾ ಇದ್ದೀನಿ. ಹ್ಞೂ. Hi hi, welcome to live Manjunath. Hi, ಹೇಗಿದ್ದೀರಾ ಮಂಜು? ಡೈಲಿ ಮಾಡಲ್ಲ ಮಂಜು ಲೈವ್ನ. ಬೇಡ ಬಿಡು. ಯಾರು ಬಂದಿ ಮಂಜು ಅಂತ ಅಷ್ಟೇ ಬಂದಿರೋದು. ನಾನು ತಮ್ಮ ಮಂಜು ಅಕ್ಕ. ಗೊತ್ತಾಯ್ತು ಮಂಜು, ಊಟ ಮಾಡ್ದ ಅಂತ ಕೇಳಿದ್ನಲ್ಲ ಅದಕ್ಕೆ. DP change ಮಾಡಿದ್ಯಾ? ಡ್ಯೂಟಿ ಮುಗಿಸ್ಕೊಂಡು ಬಂದ ಮಂಜು?
ಮಂಜು ಅಂತ ಕರಿಬಾರ್ದು, ಅವಾಗ ನಿಂಗೆ ಗೊತ್ತಾಗಲ್ಲ. ಹುಚ್ಚ ವೆಂಕಟ್ ಅಂತ ಕರೆದ್ರೆ ಗೊತ್ತಾಗುತ್ತೆ ಅಲ್ವಾ? ಯಾರೆಲ್ಲ ಇದ್ದೀರಾ ಲೈಕ್ ಮಾಡಿ. ಐಡಲ್ಲಿರೋರು ಲೈಕ್ ಮಾಡಿ. ಹಾಗೇ ಸೂಪರ್ ಚಾಟ್ ತಗೊಳ್ಳಿ, ಮೆಂಬರ್ಶಿಪ್ ತಗೊಳ್ಳಿ, ಸಪೋರ್ಟ್ ಮಾಡಿ. ಸಾಲು ಮರದ ತಿಮ್ಮಕ್ಕ ಉಸಿರು ಕೊಟ್ಟ ತಾಯಿ ಉಸಿರನ್ನೇ ನಿಲ್ಲಿಸಿದರು. ಮಂಜು ಮಾತಾಡೋ. To my blog on the YouTube. Daily ನೋಡ್ತೀಯಾ? Okay, thank you Manju, thank you, thank you ಕಣ, thank you. ಯಾರೆಲ್ಲ ಇದ್ದೀರಾ ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ. ನನಗೂ ಹೂವಂತೆ ನಿನ್ನ ನಗುವು ಆನಂತೆ, ಬಯಸದೆ ಎಂದು ಪಡೆಯದೆ ಎಂದು ಬಯಸಿದೆ ಬಯಸಿದೆ ಮುದುಡಿದ ತಾವು ಬಯಸಿದೆ. ಯಾರೆಲ್ಲ ಇದ್ದೀರಾ ಲೈಕ್ ಮಾಡಿ, like. I am mistake and the typing in Kannada. ನೀ ಕನ್ನಡ ಟೈಪ್ ಮಾಡಿದ್ರೆ ನಾನು ಕನ್ನಡ ರೀಡ್ ಮಾಡ್ತೀನಿ, ಇಲ್ಲ ಅಂದರೆ ಇಂಗ್ಲೀಷ್ ಮಾಡಿದ್ರೆ thank you Manju, thank you, thank you ಅಂತಲೇ ಇರ್ತೀನಿ ಅಷ್ಟೆ. ಅಮ್ಮ ಹೇಗಿದ್ದಾರಾ? ಬಂದರು. Hi brother, welcome to live. Thank you Basha brother, thank you, thank you so much ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಕೊಡಿ ಬ್ರದರ್. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
15 ಜನ ಇದ್ದೀರಾ, ಲೈಕ್ ಮಾಡಿ. ಒಂದು ಲೈಕ್ ಬಂದಿಲ್ಲ ಇನ್ನು. I am go to tomorrow mobile. Typing Kannada is link. Okay, Kannada type ಮಾಡಿಸ್ಕೊಂಡು ಬಾ. ಫಸ್ಟ್ ಕನ್ನಡ ಟೈಪ್ ಮಾಡೋಂಗೆ ಮಾಡ್ಕೊಂಬಾ.
ಈ ಕನ್ನಡ ಅಂದರೆ ನನಗೆ ತುಂಬ ತುಂಬ ನನಗೆ ಕನ್ನಡ ಟೆಸ್ಟ್ ಐತೆ ಅನ್ಕೊಂಡೆ.
ಹ್ಞೂ. Okay, first like. Thank you Manju, thank you Manju. ಒಂದು ಮೆಂಬರ್ಶಿಪ್ ತಗೊಳ್ಳೋ ಹಂಗೆ. ತುಂಬ ದಿನ ಆಯಿತು ನೀನು ತಗೋತೀನಿ ಅಂತ ಹೇಳಿ. ಓಕೆ, ಬಾಯ್ ಅಕ್ಕ. ಓಕೆ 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 ಕಣೋ, ತಲೆ ಮೇಲೆ ಹೊಡೆಸ್ಕೋತೀಯ, ತಲೆ ಮೇಲೆ ಹೊಡೆಸ್ಕೋತೀಯ ಕಣೋ ನೀನು, ಗ್ಯಾರಂಟಿ ಮಂಜು. ಹಾಯ್, ಯಾರಿದು? ಡಿಕ್ಕ. Hello, welcome to live. Thank you ಲೈವ್ಗೆ join ಆಗಿದ್ದಕ್ಕೆ. ಎಲ್ಲರೂ ಲೈಕ್ ಮಾಡಿ. ಲೈಕ್ ಮಾಡಿಲ್ಲ ಅಂದರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿ ಕೂಡ ಸಪೋರ್ಟ್ ಮಾಡಿ. ಆ ಮೊಬೈಲ್ ಫ್ರೀ ಆಯಿತಾ ಕೇಳಿದೆ. ಇದ್ದರೆ ಕೊಡಿ, ಇಲ್ಲಾಂದರೆ ಓದ್ಕೋತಿದ್ರೆ ಬೇಡ.
ಮೀಶೋದಲ್ಲಿ ಏನೋ ಜಗಳ ಪ್ಯಾಂಟ್ ಆರ್ಡರ್ ಮಾಡೋದು.
ಹ್ಞೂ.
ಆಫ್ ಬರ್ತದಲ್ಲ ಚಡ್ಡಿ ಅಂತ ಡಬ್ಲ್ಯೂ ಪ್ಯಾಂಟು.
ಹ್ಞೂ. ಹ್ಞೂ, ಎಲ್ಲ ಫೋನು.
ಚಾರ್ಜ್
ಹ್ಞೂ, ಎಷ್ಟೈತೆ?
9 ಐತೆ, 2 ನಿಮಿಷಕ್ಕೆ ಖಾಲಿ ಐತೆ.
ಇಲ್ಲೇ ಕೊಟ್ಟೆ ಕೊಡು, ಅಲ್ಲ ಹಾಕಿದ್ದೀನಿ ಬಿಡು. ಇಲ್ಲ ಓ ಸುಟ್ಟೈತೈತಿ, ತೆಗಿ ಯಾರ್ಲಿ.
ಎಲ್ಲ ಜಗತ್ತ ನಿನ್ನ ಮಾನೆ, ಎಲ್ಲೋ ಜಗತ್ತು ತಳುಮಾನೆ, ಎಲ್ಲೋ ಜಗತ್ತು. ಯಾರು ಒಬ್ಬರೂ ಇಲ್ಲ.
ಯಾರೋ ನೀರು ಬಿದ್ದವ್ರು.
ಪಕ್ಕದ ಮನೇಲಿ.
ಅವ್ರು ಅವ್ರ ನಲ್ಲಿ ಆನ್ ಮಾಡಿದ್ರೆ ನಂಗೆ ನನ್ನಲ್ಲಿ ಆನ್ ಮಾಡೋರು ನಂಗೆ ಕೇಳಿಸ್ತೈತೆ.
Hi Bhagya, welcome to live Bhagya. Thank you Bhagya, thank you ಲೈವ್ಗೆ join ಆಗಿದ್ದಕ್ಕೆ. Thank you so much Bhagya. ಊಟ ಆಯ್ತಾ ಭಾಗ್ಯ? ನೀ ನಡೆವ ಹಾದಿಯಲ್ಲಿ ಒದಗಿದ
ಪ್ರಿಂಟೌಟ್ಗೋಸ್ಕರ ಫೋನ್ ಮಾಡಿದ್ದೆ.
ಪ್ರಿಂಟೌಟ್ಗೆ?
ಹಾಂ.
ಯಾರಿಗೆ ಪ್ರಿಂಟೌಟು?
ಆಂಟಿ.
ಹ್ಞೂ.
PDF ಕಳ್ಸು ಅಂತ ಅಂದಿದ್ದಲ್ಲ.
ಹ್ಞೂ.
ಕಳ್ಸಿರ್ಲಿಲ್ವಲ್ಲ ಆಂಟಿ.
ಹ್ಞೂ.
ಕಳಿಸು.
ಹ್ಞೂ.
Hi hi Saritha sister, welcome to live sister. Thank you ಲೈವ್ಗೆ join ಆಗಿದ್ದಕ್ಕೆ. ಹೇಗಿದ್ದೀರಾ? ಊಟ ಆಯಿತಾ? ಲಕ್ಷದೀಪಕ್ಕೆ ಬನ್ನಿ. Okay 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 okay. ವಿಶೇಷ ಎಂತಾಕೋ? ವಿಶೇಷ ಏನೂ ಇಲ್ಲ ಸರಿತಾ ಸಿಸ್ಟರ್, ಎಲ್ಲ ಹೇಳಬೇಕು ನೀವೇ. ಹೇಗಿದ್ದೀರಾ? ಮಕ್ಕಳು ಹೇಗಿದ್ದಾರೆ? ಮನೇಲೆಲ್ಲರೂ ಹೇಗಿದ್ದಾರೆ? ನಾನು ಚೆನ್ನಾಗಿದ್ದೀನಿ ಸರಿತಾ ಸಿಸ್ಟರ್, ನೀವು ಹೇಗಿದ್ದೀರಾ? ಊಟನಾ? ಇಲ್ಲ, ನಿಮ್ಮ ಮನೆಗೆ ಬರುವೆ ಈಗ ಊಟಕ್ಕೆ. ಅಯ್ಯೋ ಬನ್ನಿ ಬನ್ನಿ ಬನ್ನಿ. ನಮ್ಮ ದೇವರ ಗುಡ್ಡ ಅವ್ರು ಬಂದರು. Hi hi, welcome to live. Thank you ಲೈವ್ಗೆ join ಆಗಿದ್ದಕ್ಕೆ. ಊಟ ಆಯಿತಾ? ಎಲ್ಲರೂ ಸೂಪರ್ ಅಂತಿರೋದು. Thank you thank you. ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you. ದಿನ ಲೈವ್ ಇರುತ್ತಾ? ಇಲ್ಲ ಇಲ್ಲ, ಲೈವ್ ಇರಲ್ಲ. ಸುಮ್ಮನೆ ಯಾವಾಗಾದ್ರು ಫ್ರೀ ಆದಾಗ ಒಂದು 10 ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ಕೂಡ ಮಾಡೋದಿಲ್ಲ ನಾನು. ದಿನ ಮಾಡಲ್ಲ, ಬರೀ ವಿಡಿಯೋ ಮಾತ್ರ ಅಷ್ಟೇ. ಹೌದು ಸರಿತಾ ಸಿಸ್ಟರ್. ಮತ್ತೆ ಎಂಥ ಸಮಾಚಾರ? ಯಾರೆಲ್ಲ ಐಡಲ್ಲಿದ್ದೀರಾ ಲೈಕ್ ಮಾಡಿ. Thank you Saritha sister, thank you. ಮತ್ತೆ ಎಂಥ ಸಮಾಚಾರ ಸಿಸ್ಟರ್?
ಸುಮ್ಮನೆ ಇದ್ದೆ, ನಿಮ್ಮ ಲೈವ್ ನೋಡಿ ಬಂದೆ. ಹೌದಾ? ನಾನು ಕೂಡ ಹಾಗೆ ಸುಮ್ಮನೆ ಆನ್ ಮಾಡಿದೆ ನೋಡೋಣ ಅಂತ ಹೇಳಿ. ನಿನ್ನೆ ಮಾಡಿದ್ದೆ, ಯಾರೂ ಬಂದಿರಲಿಲ್ಲ. ಅದಕ್ಕೆ ನೋಡೋಣ ತುಂಬ ದಿನ ಆಗಿತ್ತಲ್ಲ ಅಂತ ಹೇಳಿ ಆನ್ ಮಾಡಿದೆ. Thank you, thank you Saritha sister, thank you. Thank you. ಐಡಲ್ಲಿರೋರು ಎಲ್ರಿಗೂ thank you. ಸಮಾಚಾರ ಏನೂ ಇಲ್ಲ ಅಕ್ಕೋ. ಮಳೆ ಇದೆಯಾ ಮೈಸೂರಲ್ಲಿ? ಇಲ್ಲ, ಮಳೆ ಗಿಳೆ ಏನೂ ಇಲ್ಲ. Thank you Saritha sister, thank you. ಯಾರು ಇಲ್ಲ, ನೀವು ಒಬ್ಬರೇ ಇದ್ದೀರಾ. Thank you. ಮಳೆ ಏನೂ ಇಲ್ಲ, ಎಂಥದ್ದು ಇಲ್ಲ, ತುಂಬ ಉರಿ ಬಿಸಿಲು. ಮನೆಯಿಂದ ಹೊರಗಡೆನೇ ಹೋಗೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. ಫ್ಯಾಮಿಲಿ ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾರೆ, ಎಲ್ಲರೂ ಆರಾಮಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಹೌದಾ, ಅಷ್ಟು ಬಿಸಿಲು? ಹೌದು, ತುಂಬ ಬಿಸಿಲು. ನಮಗೆ ವ್ಯಾಪಾರ ಮಾಡೋಕ್ಕೆ ಆಗ್ತಾಯಿಲ್ಲ ಅಷ್ಟು. 8 ಗಂಟೆಗೆ ತುಂಬ ಬಿಸಿಲು ಬಂದಿರುತ್ತೆ ಸರಿತಾ ಸಿಸ್ಟರ್ ಇವಾಗ. ಯಾರೆಲ್ಲ ಐಡಲ್ಲಿದ್ದೀರಾ ಲೈಕ್ ಮಾಡಿ, ಹೊಸಬ್ರಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಬೇಗ ನಿದ್ದೆ ಬರ್ತಾ ಇದೆ ನನಗೆ ಆಲ್ರೆಡಿ. ಹೇಗೆ ನಡೀತಿದೆ ವ್ಯಾಪಾರ? ವ್ಯಾಪಾರ ಏನೂ ಇಲ್ಲ, ಹೂವೆಲ್ಲ ಬಾಡೋಗುತ್ತೆ ಅಂತ ಏನು ವ್ಯಾಪಾರ ಇಲ್ಲ ಸಿಸ್ಟರ್. ತುಂಬ ಬಿಸಿಲಿದೆ ಅಲ್ವಾ, ಏನೂ ಅಷ್ಟು ವ್ಯಾಪಾರ ಇಲ್ಲ.
ಹಾಗಾದರೆ ಊಟ ಆಯಿತಾ ನಿಮ್ಮದು? ಇನ್ನೂ ಇಲ್ಲ, ಊಟ ಆಗಿಲ್ಲ. ಮಕ್ಕಳು ಬರೀತಾ ಇದ್ದಾರೆ. ನಂದು ಹಾಗೆ ಸುಮ್ಮನೆ ಸ್ವಲ್ಪ ಬೆನ್ನು ನೋವಿತ್ತು, ಅದಕ್ಕೆ ಬಂದು ಉಳ್ಕೊಂಡೆ. ಇವತ್ತು ವ್ಯಾಪಾರ ಮಾಡುವಾಗ ಸ್ವಲ್ಪ ಯಾವುದೋ ಒಂದು ಗಾಡಿ ಟಚ್ ಆಯಿತು, ಹಾಗಾಗಿ ಸ್ವಲ್ಪ ಬೆನ್ನು ನೋವಿದೆ. ಮತ್ತು ನಿದ್ರೆ ಇಲ್ಲ, ಸ್ವಲ್ಪ ಬೆನ್ನೋವು, ಅದಕ್ಕೆ. ಹೌದು, ಬೆನ್ನು ನೋವು. ಬೆನ್ನು ನೋವು, ತುಂಬ ನೋವು. ನಿದ್ದೆ ಬರುತ್ತಾ? ಅಯ್ಯಪ್ಪ, ನಿದ್ದೆ ಬರಲ್ಲ. ಬೆಳಗಾನ ಎದ್ದು ಓಡಾಡ್ಬೇಕು ಇವತ್ತಷ್ಟೇ time. Thank you Saritha sister, thank you. Thimmakka ಹೋದ್ರಲ್ವಾ? ಹೌದು, ಹೋದ್ರು, ಪಾಪ ಹೋದರು. ನಾಳೆ ಪೂರ್ತಿ ಕಳಿಸ್ಬಿಡೋಣ. ಏನು ಮಾಡೋದು? ಯಾಕೋ ನೆಟ್ವರ್ಕ್ ಪ್ರಾಬ್ಲಮ್ ಅನ್ನಿಸ್ತಾ ಇದೆ, ಸ್ವಲ್ಪ ಸ್ವಲ್ಪ ಲೇಟಾಗಿ ಬರ್ತಾ ಇದೆ ಮೆಸೇಜ್. ಎಂಥ ಊಟ? ಊಟ ತರಕಾರಿ ಸಾಂಬಾರು, ರೈಸು, ಸ್ಪೆಷಲ್ ಏನಿಲ್ಲ. ಹೌದಾ? ಹೌದು, ಲೇಟಾಗಿ ಬರ್ತಾ ಇದೆ ಮೆಸೇಜ್. ನೀವು ಇವಾಗನಾ?
ವೆಜಿಟೇರಿಯನ್. ಎಲ್ಲ ತಿಂತೀವಿ ನಾವು. ಸೋಮವಾರ ಒಂದಿನ ಬಿಟ್ಟು ಎಲ್ಲ ವಾರನೂ ತಿಂತೀವಿ. ವೆಜಿಟೇರಿಯನ್. ಹೌದಾ? ಹೌದು ಹೌದು ಹೌದು. ಗೊತ್ತಿಲ್ಲ, ಕೇಳಿದೆ. ಹೌದಾ? Okay okay okay. ಎಲ್ಲ ತಿಂತೀವಿ, ಮೀನು, ನಳ್ಳಿ ಎಲ್ಲ ತಿಂತೀನಿ. ಲೈಕ್ ಕೊಟ್ಟೆ, thank you. ಮತ್ತು ಅವಾಗಿನ ಕಾಲದಲ್ಲಿ ಏನು ಹೇಳ್ತಾರೆ, ಪಕ್ಷಿಗಳು ಅದು ಇದು ಹೊಡೆದು ಎಲ್ಲ ತಿಂತೀರಾ? ಎಲ್ಲ ತಿಂತೀವಿ. ಏನೋ ನೋಡ್ಕೊಂಡು ಏನೋ ಆಗ್ತಾ ಇದೆ. ಅಯ್ಯೋ ಸರಿತಾ ಸಿಸ್ಟರ್, ಸಾರಿ. ನಾವು ಈಗನೇ ಪಕ್ಷಿ ನಾನು ತಿಂದಿದ್ದೇನೆ ಸಣ್ಣ ಮಕ್ಕಳು ಇರುವಾಗ. ಹಾಂ, ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಕಾಡಲ್ಲಿ ಬೆಳೆದಿರೋದಲ್ವಾ, ಅದಕ್ಕೆ.
ಮೀನು ಯಾವುದು?
ಹಾಂ.
ಮೀನು ಯಾವುದು? ನೀವು ವೆಜಿಟೇರಿಯನಾ, ನಾನ್ ವೆಜಿಟೇರಿಯನಾ?
Non vegetarian.
ಮತ್ತೆ ಅಲ್ಲಿ ಏನೋ ಹೇಳ್ತಿದ್ದೀರ.
ಹ್ಞೂ, ಅದು ಬೆನ್ನೋವಿಗೆ ಆ ಕಡೆ ಈ ಕಡೆ ಮೆಸೇಜು ಸರಿಯಾಗಿ ನೋಡ್ತಾ ಇಲ್ಲ ನಾನು, ಅದಕ್ಕೆ ಅಂಕ ಇದಾಯಿತು. ಇವಾಗ ಎಂಥ ಪೀಸ್ ಬರ್ಗರ್ ಅಂತ. ಇವಾಗ ಎಂತ ಮಾಡಿಲ್ಲ ನಾನು. ಇವಾಗ ಮಧ್ಯಾಹ್ನದಿಂದ ಬೆನ್ನೋವು ಅಂದ್ಕೊಂಡು ಮಲಗಿದ್ದೀನಿ, ಎಂಥದ್ದು ಮಾಡಿಲ್ಲ. ನೀವೇನು ಮಾಡಿದ್ದೀರಾ ಸರಿತಾ ಸಿಸ್ಟರ್? ನಿಮಗೆಲ್ಲ ಮಕ್ಕಳು ಬಿರಿಯಾನಿ ಎಲ್ಲ ರೆಡಿ ಮಾಡಿ ಕೊಡ್ತಾರೆ ಬಿಡಿ.
ಆವಾಗಿನ ಕಾಲದ ಚೆನ್ನಾಗಿತ್ತು. ಆವಾಗಿನ ಜನ್ರೇಷನ್ ನೆನೆಸ್ಕೊಂಡ್ರೆ ನಾವು ತಿಂದಿರೋ ಊಟ ಮತ್ತು ನಾವು ಆಟ ಆಡೋ ಆಟ ಮಕ್ಕಳು ಈಗಿನವರು ಯಾರು ಮಾಡಿಲ್ಲ, ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ಎದ್ದರೆ ಕಾಡಲ್ಲೇ ಇರ್ತಿದ್ದೋ ನಾವು. ಕಾಡಲ್ಲಿ ಸಿಗುವಂತಹ ಎಲ್ಲ ಥರನೂ ತಿಂದಿದ್ದೀವಿ. ನಮ್ಮ ಮಕ್ಳಿಗಿಲ್ಲ ಈ ರೀತಿ.
ಇವಾಗ ಹೋದ್ರೆ ನಾಳೆ ಉಳ್ಕೊಳ್ಳಲ್ಲ.
ಮಕ್ಕಳು ಬಿರಿಯಾನಿ ಮಾಡಿ ಕೊಡ್ತಾರೆ ಅಂತನೂ ಯಪ್ಪೋ. ಹಾಂ ಹೌದು, ನಿಮ್ಮ ಮಕ್ಕಳು ಬಿರಿಯಾನಿ ಮಾಡಿ ಫೋನ್ ಮಾಡಲ್ವಾ? ಬೇಗ ಬನ್ನಿ ಅಂತ ಫೋನ್ ಮಾಡಿ ನಿಮಗೆ ಬಿಸಿ ಬಿಸಿ ಹಾಕ್ಕೊಡ್ತಾರೆ. ನಮಗೆ ನೋಡಿ ನಾವೇ ಮಾಡ್ಕೊಬೇಕು. ಇನ್ನು ನಮ್ಮ ಓದೋ ಮಕ್ಕಳು ಯಾರು ಮಾಡೋರಿಲ್ಲ, ನಾವೇ ಮಾಡ್ಬೇಕು, ನಾವೇ ತಿನ್ನಬೇಕು. ಸ್ವಲ್ಪ ಬೆನ್ನು ಬಿಚ್ಚಿಡಿ. ಈಗ ಹಾಗೆ ಮಾಡಿ. ಮತ್ತೆ ಎಂಥ ಸಮಾಚಾರ ಸಿಸ್ಟರ್? ಎಲ್ಲ ಒಂದು ಗ್ರೂಪ್ ಥರ ಇದ್ದರು, ಎಲ್ಲ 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 ಒಂದೊಂದು ಕಡೆ ಹೋಗ್ಬಿಟ್ಟಿದ್ದಾರೆ. ಯಾರಿಗೆ ಯಾರು ಸಿಗ್ತಾನೇ ಇಲ್ಲ ಇವಾಗ. ಅದು ಹಸ್ಬೆಂಡ್ ಮಾಡ್ಕೊಡೋದು. ಅಯ್ಯೋ, ಮಗಳು ಮಾಡಲ್ಲ. ಹೌದಾ? ನಾನು ನಿಮ್ಮ ಮಗಳು ಮಾಡಿದ್ದು ಅಂದ್ಕೊಂಡೆ. ನನಗೆ ಒಂದೇ ಮಗಳು ಅಷ್ಟೇ. ನನಗೂ ಅಷ್ಟೇ, ಒಂದೇ ಮಗಳು. ಮತ್ತೆ ಯಾರಿದು ಇವಾಗಲೂ ಫೋನ್ ಬರ್ತಾಯಿದೆ ನೋಡಿ. ಮಗಳಿಗೆ ಅಡುಗೆ ಬರೋಲ್ಲ, ಕಲ್ತ್ಕೋತಾರೆ ಬಿಡಿ. ಯಾಕವ್ವ ಅಂದ್ಕೊಂಡು ಬಂದರು. ಯಾರಿದು? ಹೌದು, ಈಗ ಯಾರೂ ಸಿಗ್ತಿಲ್ಲ ಸೀಸ್. ಹೌದು, ಯಾರೂ ಸಿಗ್ತಿಲ್ಲ, ಎಲ್ಲ ಚಿಲಂಪಿಲ್ಲಿ ಆಗಿದ್ದಾರೆ.
Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಲೈವ್ ಯಾರೂ ಮಾಡೋಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದೆ ಅಷ್ಟೇ. ಇನ್ನು ನಾಳೆಯಿಂದ ಮಾಡ್ತೀನೋ ಮಾಡಲ್ವೋ ಗೊತ್ತಿಲ್ಲ. ನಾನು ಕೂಡ ಮಾಡ್ತಾ ಇಲ್ಲ ಲೈವ್ ಎಲ್ಲ. ಸರಿ ಸಿಸ್, ಬಾಯ್, ಸಿಗೋಣ ಮತ್ತೆ. Okay okay okay, thank you, thank you sister, thank you. ಇಷ್ಟೊತ್ತು ಬಂದು ನನ್ನ ಲೈವಲ್ಲಿ ನನ್ನನ್ನು ಮಾತಾಡಿಸಿ ಲೈವ್ಗೆ ಸಪೋರ್ಟ್ ಮಾಡಿದ್ದಕ್ಕೆ thank you, thank you so much.